ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ.
ನಮಸ್ತೆ.
ನಾವು ನಮ್ಮ ಚಾನಲಲ್ಲಿ ಸಾಕಷ್ಟು ಬೆಳೆಗಳನ್ನು ನಾವು ವಿವರಣೆ ಮಾಡಿದ್ವಿ. ಇದೊಂದು ನಮ್ಮದು ಹಳೆಯ ದೇಶೀಯ ಪದ್ಧತಿಯಲ್ಲಿ ಒಂದು ಬೆಳೆ ಇದೆ, ಸಜ್ಜೆ ಬೆಳೆ ಅಂತೇಳಿ. ಇದು ಒಂಥರ ಹೆಂಗಂದ್ರೆ, ಈ ರೋಹಿಣಿ ಮಳೆ ಆದಾಗ ಓಣ್ ತುಂಬ ಕಾಳು ಈ ಟೈಮ್ನಾಗ ಜಾಸ್ತಿ ಇದಕ್ಕೆ ಅಕ್ಕಿ ಹಾಕ್ಕೊಂಡು, ಅಂದ್ರೆ ತೊಗರಿ ಅಕ್ಕಿ ಹಾಕ್ಕೊಂಡು, ಮಡಿಕೆ ಏನೋ ಹಾಕ್ಕೊಂಡು ಈಗ ಬೆಳಿತಾರೆ. ಇದು ಈಗ ಒಂದು ವಾಣಿಜ್ಯ ಬೆಳೆಯಾಗಿ ಪರಿವರ್ತನೆ ಆಗುತ್ತೆ.
ಹೌದು ಸರ್.
ಇದನ್ನ ಈ ಡಿಸೆಂಬರ್ ಕೊನೆ ಅಂದ್ರೆ ನಾವು ನೋಡ್ರಿ ಇವಾಗ ಏಪ್ರಿಲ್ ಮೇ ಹಂತದಲ್ಲಿ, ಜೂನ್ದಾಗ ಹಂತದಲ್ಲಿ ಇಂಥ ಹೊತ್ತಿನಾಗ ಕಟಾವಿಗೆ ಬರುತ್ತೆ. ಅವರು ಆ ಬೇಸಿಗೆಗೆ ಹೆಂಗೆ ನಿರ್ವಹಣೆ ಮಾಡಿದ್ರು, ಅದ್ರ ಜೊತೆಗೆ ನೀರು ಹೆಂಗೆ ಕೊಟ್ಟಿದ್ರು, ಏನ ಎಷ್ಟು ನೀರನ್ನ ಬೆಳೆ ಬರ್ತಿದೆ ಅಂತ ಅವ್ರನ್ನ ಕೇಳ್ತೀನಿ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ ಅಂತೇಳಿ, ಅನಕುಂಟಿ ಗ್ರಾಮ ಸರ್.
ಸಜ್ಜೆ ಯಾಕೆ ಹಾಕಿದ್ದಾರೆ ಅದು ಈ ಟೈಮ್ನಾಗ?
ಸಜ್ಜೆ ಈಗ ಈ ಟೈಮ್ನಾಗ ನಮ್ಗೆ ಸಜ್ಜೆ ಬರ್ತರೆ. ಬೇಸಿಗೆ ಬೆಳೆಯಾಗ ಅಂದ್ರೆ ಮತ್ತೆ ನೀರಿನ ಸ್ವಲ್ಪ ಅನುಕೂಲ ಅಸನುಕೂಲ ಅಂದ್ರೆ ಸಜ್ಜಿನ ಹಾಕ್ತೀವಿ ರೀ.
ನಿಮ್ಮ ಅನುಕೂಲ ಐತಿ.
ಸಜ್ಜೆ ಅಂದ್ರೆ ನಮ್ಗೆ ನೀರು ಶಾರ್ಟೇಜ್ ಇದ್ರೆ ಒಂದು ಪೀಕ್ ಇದು ನಡಿತೈತೆ ರೀ.
ಓ, ಬ್ಯಾಸ್ಗ್ಯಾಗ ಒಂದು ನೀರು ಕಡಿಮೆ ಆದ್ರೆ ನಡೀತೈತೆ.
ಹಾಂ, ನೀರು ಕಮ್ಮಿ ಆದ್ರೆ ನಡಿತೈತೆ ರೀ. ಹಂಗಾಗಿ ಆ ಕಾರಣಕ್ಕಾಗಿ ಸಜ್ಜೆ ಹಾಕ್ತೀವಿ ರೀ.
ಹಾಂ, ಸಜ್ಜಿನ ಹೋದ್ರೆ ಅಂದ್ರೆ ಇದು ನೀವು ಬೀಜ ತಂದಿರೋದು ಬ್ಯಾಸ್ಗೆ ತತ್ತಿ ತಂದಿರ್ತೀರಿ.
ಆ ತತ್ತಿನ ಹೌದ್ರಿ ಸರ್. ಹಾಂ, ತತ್ತಿನ ಹೌದು ಸರ್. ಹಾಂ, ಬ್ಯಾಸ್ಗೆ ತತ್ತಿ ಸರ್, ಬ್ಯಾಸ್ಗೆ ತತ್ತಿ ತಂದು.
ಅಂದ್ರೆ ಬೀಜ ನಾವು ಆಯ್ಕೆ ಮಾಡ್ಕೋಬೇಕಾದ್ರ ಮುಂಗಾರು, ಹಿಂಗಾರು, ಬೇಸಿಗೆ ಯಾವ ಬೀಜ ಇದಾವು ಬೇರೆ ಬೇರೆ ಇರ್ತಾವಲ್ಲ.
ಹಾಂ, ಹಿಂಗಾರು, ಬ್ಯಾಸ್ಗೆ, ಸುಗ್ಗಿ ಬೇರೆ ಬೇರೆ ಇರ್ತಾವೆ ರೀ. ನಾವು ಬ್ಯಾಸ್ಗೆ ಬೀಜನ ತಂದು ಹಾಕ್ತೀವಿ ಸರ್.
ಇದು ಎಷ್ಟು ಎಕರೆ ಐತ್ರಿ, ಎಷ್ಟು ಕ್ವಿಂಟಲ್ ನೀವು ನಿರೀಕ್ಷೆ ಇಟ್ಕೊಂಡ್ರಿ?
ಇದು ನಮ್ದೊಂದು 7 ಎಕರೆ ಆಯ್ತು ಸರ್. 7 ಎಕರೆಗೆ ಅಂದ್ರೂ ಎಕರೆಗೆ 40 ಪ್ಯಾಕೆಟ್ ಅಂತ ಹೇಳ್ಯಾರ ಸರ್ ಅವರು.
ಎಕರೆಗೆ 40 ಪ್ಯಾಕೆಟ್ ರೀ.
ಪ್ಯಾಕೆಟ್ 40 ಪ್ಯಾಕೆಟ್ ಒಂದು 25-30 ಕ್ವಿಂಟಲ್ ಆಗ್ಬೋದು ಸರ್. 30-35 ಕ್ವಿಂಟಲ್ ಆಗುತ್ತೆ ರೀ. ಅವರು 40 ಕ್ವಿಂಟಲ್ ಹೇಳಿದ್ರು.
ಒಂದು ಎಕರೆಗೆ 40 ಕ್ವಿಂಟಲ್ ಹಿಡಿದ್ರೆ 7 ಎಕರೆ ರೀ.
ಹಾಂ, ಹೇಳಿದ್ರು.
ಹೆಂಗೆ ನಿರ್ವಹಣೆ ಮಾಡ್ತೀರಿ? 7 ಎಕರೆ 25 300 ಕ್ವಿಂಟಲ್.
ನೀರಾವಣೆ ಆಗುತ್ತೆ ಸರ್, ಅಷ್ಟು ಆರಾಮಾಗುತ್ತೆ ರೀ.
ಹಾಂ ಹಾಂ
ಮತ್ತು ಇದಕ್ಕೇನಿಲ್ಲ ರೀ, ಸಾಲಂತ್ರ ಸಾಲಿಗೆ ರೀ, ಫೂಟಿಂತ ಫೂಟಿಗೆ ಗ್ಯಾಪ್ ಇರುತ್ತೆ ರೀ.
ಹಾಂ,
ಕೈಲಿ ಊರಿಸ್ತೀವಿ ಸರ್ ನಾವು, ಕೈಲಿ ಊರಿಸ್ತೀವಿ ಸರ್ ಬೀಜ.
ಕೈಲೆ. ಹಾಂ,
ಸಾಲು ಬೋದ್ ಬಿಡ್ತೀವಿ ಸರ. ಬೋದ್ಬಿಟ್ಟು ಆಳು ಇಟ್ಕೊಂಡು ಆಳಿನ ನಾವು ಕೈಲಿ ಊರಿಸ್ತೀವಿ. 3-4 ಬೀಜ ಊರಿಸ್ತೀವಿ. ಊರ್ಸಿದ ಮೇಲೆ ನೀರು ಬಿಡ್ತೀವಿ. ಒಣದ್ರಾಗ ನೀರು ಬಿಡ್ತೀವಿ, ನೀರು ಬಿಡ್ತೀವಿ ಸರ್.
ನೀರು ಬಿಡ್ತೀರಿ. ಹಾಂ,
ಇದು ಆಮೇಲಿಂದ ಅರಗ್ಬೇಕಾದ್ರೆ ಸರ್ ರೋಗ ಇದಕ್ಕೇನೇ ರೋಗ ಇಲ್ಲ ಸರ್.
ರೋಗ ರೀ ಏನಿಲ್ಲ,
ಏನು ರೋಗ ಕೀಟನಾಶಕ ಅಂತದ್ದು ಏನೇನಿಲ್ಲ ಸರ್.
ಏನಿಲ್ಲ ರೀ.
ಏನಿಲ್ಲ, ಗೊಬ್ಬರ ಅರಗೋದು ಸರ್, ನೀರು ಕಟ್ಕೊಂತ ಹೋಗೋದು ಸರ್,
ಈಗ ಅದು ಊರ್ತೀರಿ, ಉಡ್ತೀವಿ, ಈ ರೋಗ ಇಲ್ಲ ಅಂತೀರಿ.
ಊಟ್ತೇವೆ. ಏ ರೋಗ ಏನಿಲ್ಲ.
ಎಷ್ಟು ಸರಿ ಎಡೆಗೆಡ್ಡೆ ಹೊಡ್ಕೊಂತೀರಿ ಕಳೆನಾಶಕ?
ನಾವು ನೋಡ್ರಿ ಸರ್, ಇದಕ್ಕೆ ಒಂದೇ ಸಲ ಹೊಡೆದೀವಿ ರೀ.
ಒಂದೇ ಸರಿ
ಬ್ಯಾಸಿಗೆ ಆಗಿರೋದ್ರಿಂದ ಒಂದೇ ಸಲ ನೋಡಿದೆ. ಯಾಕಂದ್ರೆ ನೀರಿಂದ ಸ್ವಲ್ಪ ಅಭಾವ ಇರೋದ್ರಿಂದ, ಕೊರತೆ ಇರೋದ್ರಿಂದ ಒಂದು ಸಲ ಹೊಡೆದು ಬೋದೇರ್ಸಿ ನೋಡಿ ಒಂದೇ ಸಲಕ್ಕೆ ಇಷ್ಟೆಲ್ಲ
ಕೊರತೆ ಆಗುತ್ತೆ. ಎಷ್ಟು ದಿನಕ್ಕೆ ಬರ್ತೀರಿ ಬೆಳೆ?
ಬೆಳೆ. ಇದು 75 ದಿನ ಸರ್, 75 ದಿನ ಕಟಾವು ಸರ್.
75 ದಿನ ಸರ್.
ಈಗ ಅವ್ರ ಕಂಪ್ನಿಯವ್ರು ಹೇಳ್ಕೊಟ್ಟಿದ್ದಾರೆ, ನಾವು ಅದೇ ಥರನ ಮೇಂಟೈನ್ ಮಾಡೀವಿ.
ಹಾಂ, 75 ದಿನಕ್ಕೆ ಬಂದ್ಬಿಡುತ್ತೆ.
75 ದಿನ ಆಗೈತೆ ರೀ ಈಗ ಅಷ್ಟೇ, ಮತ್ತೇನು ಭಾಳ ದಿನ.
ಇವು ಒಂಥರ ಜೋಳದ ಕಾಳು ಟೈಪ್ ಬೆಳೆಸಿರಿ.
ಹಾಂ ನೋಡಿರಿ.
ಅದು ಸುಗ್ಗಿಯ ಬೆಳೆದಕ್ಕಿಂತ ನೋಡ್ರಿ ಹೆಂಗದ ಬಾತ್ಮೀರ್ ಗುಳಿ ಅಂತಾರ ಆ ಥರ.
ಹಾಂ, ಸುಗ್ಗಿಯಾಗ ಹೌದು ಸರ್. ನೋಡಿ ಸರ್, ಎಷ್ಟು ದಪ್ಪ ಐತೆ ನೋಡಿರಿ, ಪಿಂಡ ಐತೆ, ತೆನಿನ ದಪ್ಪ ಸೈಜ್ ಐತೆ. ಹಾಂ.
ತಳಿ ಯಾವ್ದು? ಇದು ಬೀಜದ ತಳಿ ಯಾವ್ದು?
ಬಳ್ಳಿ ಇದು ತಳಿ ಅಂದ್ರೆ ಸರ, ನಾವು ಧಾನ್ಯ ತಂದಿವಿ ನೋಡಿ, ಧಾನ್ಯ ಧಾನ್ಯ ಸರ್.
ಧಾನ್ಯ ರೀ. ಹಾಂ
ಪೈನಾರ ಆ್ಯಕ್ಚುಲಿ ಹಾಕ್ತಿದ್ದೀವಿ ನಾವು, ಅದು ಬೇಸಿಗೆ ಟೈಮ್ನಾಗ ಕೊಡಲ್ಲ ಅಂದ್ರೆ ಕಂಪ್ನಿಯವರು, ಹಂಗಾಗಿ ಧಾನ್ಯ ತಂದ್ವಿ.
ಹಾಂ ಹಾಂ.
ಧಾನ್ಯ ಚೆನ್ನಾಗೈತೆ.
ಹೈಟ್ ಇಲ್ಲ ಆದ್ರೂ ಒಳ್ಳೆ ತೆನೆ ರೀ, ಒಂದೊಂದು ಮೊಳ ತೆನೆ ಐತ್ರಿ ಈಗ ಅದು.
ಹಾಂ, ತೆನೆ. ಹಾಂ ಹಾಂ, ಸ್ವಲ್ಪ ಹೆಚ್ಚು ಕಮ್ಮಿ ಮೊಳ ಬ್ಯಾಸ್ಗೆ ರೀ.
ಹಾಂ, ಅದು ಬ್ಯಾಸಿಗೆ ಆಗ್ರಿ.
ಎಲ್ಲೇ ಏನೋ ಬೆಟ್ಟನ ಬ್ಯಾಸ್ಗೆ.
ಅದಕ್ಕೆ ನೀವು ಗೊಬ್ಬರ ಎಷ್ಟು ಕೊಟ್ರಿ?
ನಾವು ಗೊಬ್ಬರ ನೋಡ್ರಿ, ಎಕ್ರೆಗೆ ಒಂದು ಚೀಲ 10 20 20 20 0 ಅಂದ ಸರ್, ಒಂದು ಯೂರಿಯಾ ಹಾಕಿ ಸರ್. ಆಮೇಲೆ ಎಕ್ರೆಗೆ ಒಂದು ಯೂರಿಯಾ ಹಾಕಿ ಸರ್. ಎರಡು ಟೈಮ್ ಹಾಕಿ ನೋಡಿ, ಎರಡು ಟೈಮ್ ಎಕ್ರೆಗೆ ಒಂದು ಚೀಲ 20 20 0 ಅಂದ್ರಿ, ಒಂದು urea first time.
ಹಾಂ ಹಾಂ.
Second time ಹೊಡಿಗೆ ಬಂದ ಟೈಮ್ ಸರ ಒಂದು ಯೂರಿಯಾ ಸರ್ ಅಷ್ಟೇ. ಮೂರು ಚೀಲ ನೋಡ್ರಿ, ಮೂರೇ ಮೂರು ಚೀಲದಾಗ ಇದೆ ಬೆಳೆದಿರ.
3 ಚೀಲ ಮೂರು ಗೊಬ್ಬರ, ಮೂಲ ಗೊಬ್ಬರದಿಂದ ಹಿಡಿದು ಕೊನೆವರೆಗೆ ಮತ್ತೆ ಸ್ಪ್ರೇ ಇಲ್ಲ ಏನಿಲ್ಲ.
ಹಾಂ, ಕೊನೆ ಗೊಬ್ಬರ ಅಷ್ಟೇ. ಹೌದು ಏನು
ಅಂದ್ರೆ ಹಿಂದೆ ಇದನ್ನ ಜಾಸ್ತಿ ಬೆಳಿತಿದ್ರಿ, ಈಗ ಯಾಕೆ ನಡುವೆ ಗ್ಯಾಪ್ ಆತಂತ ಅಂದ್ರೆ ಆಳಿಂದ
ಹಾಂ, ಆಳಿಂದ ಸರ, ಮತ್ತು ಈ ಗುಬ್ಬಿ ಒಂದು ಕಾಡೋದಕ್ಕೆ ಸರ, ಗುಬ್ಬಿ ಕಾಟ ಜಾಸ್ತಿ ರೀ,
ಹಾಂ, ಗುಬ್ಬಿ ಕಾಟ. ಹಾಂ, ಅದು ಈಗ ಬ್ಯಾಸಿಗ್ಯಾಗ ಅದು ನೀವು ಇಂಥ ಸಂದರ್ಭದಾಗ ಹೆಂಗೆ ಮಾಡಿದ್ರಿ?
ಸಿಕ್ಕಾಪಟ್ಟೆ ರೀ. ಮಾಡೀರಿ ಮತ್ತೆ.
ಒಂದು ತೆನಿ ತಿನ್ಲಾರ್ದಂಗೆ ನೋಡ್ಕೊಂಡ್ರಿ.
ಇಲ್ಲ ಇಲ್ಲ ರೀ, ತೆನೆ ತಿನ್ಕೊಟ್ಟಿಲ್ಲ ರೀ. ಮತ್ತು ನಾವು ಏಕ ಕಾದು ಮಾಡೀವಿ.
ಏಕ ಸುತ್ತಲೇ ದಿನ ಬೆಳಿಗ್ಗೆ ಸಾಯಂಕಾಲ ಏಕ ಹೊಲ್ದಾಗಿದ್ದು ಕಾಯ್ದಿರ.
ಹಾಂ, ಸಾಯಂಕಾಲ ಬೇನ ಮುಂಜಾನೆ ರೀ ಏಕ ಗುಬ್ಬಿ ತಗೊಂಡು ಒಂದು ಆರನ್ ತಂದೆ ಸರ್, ಮೈಕ್ ಸೆಟ್.
ಹಾಂ,
ಮೈಕ್ ಸೆಟ್ ಹಚ್ಕೊಂಡು ಅಡ್ಡಾಡೋದು ಸರ್.
ಕವಣಿ
ಹಾಂ, ಕಾವಣಿ ಐತೆ ಸರ್, ಆಮೇಲೆ ಮೈಕ್ ಸೆಟ್ ಐತೆ ಸರ್.
ಹಿಂಗಾಗಿ ಅದು ಹಲ್ಲಿಗೆ ಹಲ್ಲಿಗೆ ಡೊಳ್ಳು ಬಡ್ದು
ಹಿಂಗಾಗಿ ಕಾಪಾಡ್ಕೊಂಡಿ ಸರ್, ನಾವು ಕಾಪಾಡ್ಕೊಂಡು ಅಷ್ಟು. ಹಾಂ, ಡೊಳ್ಳರು ಬಡಿತಾರೆ ರೀ,
ಬಡ್ದು ಕಾಪಾಡ್ಕೊಂಡು ಹೆಂಗಂತೀರಿ ಅದು ಬ್ಯಾಸಿಗೆ ಸಂದರ್ಭದಾಗ ಬೆಳೆಯಂಥ ರೈತರಿಗೆ ಯಾವ ಥರ ಕಷ್ಟ?
ಕಾಪಾಡ್ಕೊಂಡು. ಕಷ್ಟ ಏನಿಲ್ಲ ಸರ್, ಇದು ಪೀಕ್ ಬೆಳಕ್ ಮಾತ್ರ ಕಷ್ಟ ಏನಿಲ್ಲ ಸರ್. ಗುಬ್ಬಿ ಅದ ಸ್ವಲ್ಪ ಕಷ್ಟ, ಗುಬ್ಬಿದ ಅಂದ್ಬಿಟ್ರೆ ಮತ್ತೇನಿಲ್ಲ, ನೀರು ಸ್ವಲ್ಪ ಚೆನ್ನಾಗಿ ನೋಡ್ಕೊಂಬಿಟ್ರೆ ಮುಗೀತು ರೀ.
ಅದೊಂದು ಕಷ್ಟ. ಒಟ್ಟು ಕಷ್ಟಪಟ್ರೆ
ಕಷ್ಟಪಟ್ರೆ ಫಲ ಸರ್, ಕಷ್ಟನೇ ಮೂಲ ಕಾರಣ. ಹಾಂ,
7 ಎಕರೆ ಎಕರೆ ಒಂದು ಎಷ್ಟು ಎಕರೆಗೆ ಒಂದು ಪ್ಯಾಕೆಟ್ ಎರಡು ಪ್ಯಾಕೆಟ್ ಬೀಜ ಇಡೋದು?
ಓಕೆ ಸರ್. ಈ ಪೆಕ್ರೆ ಒಂದು ಎಕ್ರೆಗೆ ರೀ 2 ಪ್ಯಾಕೆಟ್ ಹೋಗುತ್ತೆ ರೀ.
ಎಕರೆಗೆ 2 ಪ್ಯಾಕೆಟ್ 7 14 ಪ್ಯಾಕೆಟ್ ಹೋಗುತ್ತೆ ರೀ.
ಹಾಂ, 2 ಪ್ಯಾಕೆಟ್ ಸರ್. ಹ್ಞೂ ರೀ, ಹ್ಞೂ ಸರ್.
ಒಂದು ಪ್ಯಾಕೆಟ್ಗೆ ಎಷ್ಟು ರೇಟ್ ರೀ?
ಒಂದು ಪ್ಯಾಕೆಟ್ಗೆ 650 ರೂಪಾಯಿಂದ 600 ರೂಪಾಯಿ ಕೊಟ್ಟಾರೆ. ನಾವು ಭಾಳ ತಗೊಳೋದ್ರಿಂದ 600 ರೂಪಾಯಿ ಕೊಡ್ತಾರೆ.
ಅದು ಕೆಜಿದ ಪ್ಯಾಕೆಟ್ 2 ಕೆಜಿ
1.5 KG sir, 1.5 KG sir
ಅಂದ್ರೆ ಒಂದು ಎಕರೆಗೆ 3 ಕೆಜಿ ಬೀಜ ಬೇಕು.
ಬೇಕು ಸರ್. ಮಿನಿಮಮ್ ಆ್ಯಾವ್ರೇಜ್ ಅಂದ್ರೆ 3 ಕೆಜಿ ಬೇಕೇ ಬೇಕು ಸರ್.
ಆ ನಂತರ ಮೂಲ ಗೊಬ್ಬರ ಅದ್ರ ಜೊತೆಗೆ
ಮೂಲ ಗೊಬ್ಬರ ಏನ ಇಲ್ಲ ಸರ್, ಒಮ್ಮೆಗೆ ನಾವು ಗಡ್ಡೆ ಹೊಡ್ಬೇಕಾರನ.
ಅಲ್ಲಿವರೆಗೆ ಏನು ಕೊಟ್ಟಿಲ್ಲ, ಯಾಕೆ ಬೇಕಂತೇಳಿ ಬಿಟ್ಟು
ಹಾಂ, ಬ್ಯಾಸಿಗೆ ಅಲ್ಲ ಸರ್. ಹಾಂ, ಯಾಕೆ ಬೇಕು ಮತ್ತು ನೀರಿಂದ ಸ್ವಲ್ಪ ಜಳ ಜಾಸ್ತಿ ಆಗುತ್ತೆ ಅನ್ನೋ ಅಂದ್ ಕೊಟ್ಟರೆ ಸ್ವಲ್ಪ ಜಳ ಜಾಸ್ತಿ ಆಗಿ ಬಿಸಿಲಿಗೆ ರೀ ಅದು ಸುಡೋ ಚಾನ್ಸ್ ಇರುತ್ತೆ ರೀ.
ಅದನ್ನ ಕೊಟ್ಟಿದ್ರಿಂದ ಹೆಂಗೆ ಆಕತ್ರಿ? ಓ ಅಲ್ಲ,
ಪೀಕ್ ನಾಟಿಗೆ ಅದು ಸ್ವಲ್ಪ ಜಳ ಜಾಸ್ತಿ ಆಗಿ ನಾಟಿಗೆ ಸುಡೋ ಚಾನ್ಸ್ ಇರುತ್ತೆ ಅಂತೇಳಿ ಸರ್.
ಆ ನಂತರ ಬೆಳೆ ಬಂದಮೇಲೆ ಕೊಡೋದು ಚಲೋ,
ಹಾಂ, ಬೆಳೆ ಸ್ವಲ್ಪ ಈಟ್ ಒಂದು ಫೀಟ್ ಆದ್ಮೇಲೆ ಸರ್ ನಾವು ಅರಿಗೆ ಗೊಬ್ಬರ ಕೊಟ್ಟಿವಿ ಸರ್.
ಕೊಡೋದು ಚಲೋ ಅಂತೇಳಿ.
ಕೊಡೋದು ಚಲೋ ಸರ್.
ಇನ್ನು ಅದಕ್ಕೆ ಮುಂಚೆ ಕೊಡೋದಲ್ಲ.
ಅದಕ್ಕೆ ಇಲ್ಲ ಸರ್, ಬ್ಯಾಸಿಗೆ ಮಾತ್ರ ಸಿಚುವೇಶನ್ ಮೂಮೆಂಟ್ ನೋಡಿರಿ, ಕ್ಲೈಮೇಟ್ ನೋಡಿ ಮಾಡ್ಕೊಳ ಸರ್.
ಈಗ ಹೆಂಗೆ ರೇಟ್ ಇರ್ಬೋದು ರೀ ನೀವು?
ಇದು 2500 ಅಂತಾರೆ ಸರ್.
2000 300 ಕ್ವಿಂಟಲ್ ಅಂದ್ರೆ
ಹ್ಞೂ, 2 ಸರ್, 2.5 ಸಾವಿರ. ಮತ್ತು 300 ಕ್ವಿಂಟಲ್ ಅಂದ್ರೆ ಅದ್ರ ಮೇಲೆ ಕ್ಯಾಲ್ಕುಲೇಷನ್ ಮಾಡಿ.
7 ಲಕ್ಷ.
ಅಷ್ಟಾಗಿ ಖರ್ಚು ಅಂದ್ರೆ ನಮ್ದು ಮತ್ತೆ ಈಗ ಆಳಿಂದ ಓಳಿಂದ ಗಾಡಿಂದ ಟ್ರ್ಯಾಕ್ಟರ್ ಇದು ಹೊಲ ಉಳು ಮಾಡಿದ್ರಿ ಎಲ್ಲ ಅಂದ್ರೆ 1 ಲಕ್ಷ ಬರುತ್ತೆ ನಮ್ಗೆ, 1 ಲಕ್ಷ ಬರುತ್ತೆ.
ಖರ್ಚು ಹಂಗಂದ್ರೆ ಬ್ಯಾಸಿಗೆ ನಾವು ಏನು ಮಾಡೋಕ್ಕಾಗಲ್ಲ, ಬೆಳೆ ಬಿಸಿಲು ಐತಿ, ನಾವು ಒಂದ್ ಸ್ವಲ್ಪ ಮನೆಗೆ ಬಿಟ್ರೆ ಲಾಸ್, ಇದ್ರ ದುಡಿದ್ರೆ ಲಾಭ ಐತಿ.
ಹ್ಞೂ ಸರ್, ಹ್ಞೂ ಬಿಸಿಲು ಇರ ಸರ್. ಹಾಂ ಇಲ್ರಿ, ಲಾಭ ಐತಲ್ರಿ. ಈಗ ಬೆಟ್ಟನ ಬೇಸಿಗೆಗೆ ಯಾವ ಪೀಕರ್ ನೋಡ್ರಿ ಸರ್ ಬರೋದಿಲ್ಲ, ಬರೋದಿಲ್ಲ ರೀ. ಹಂಗಾಗಿ ಸಜ್ಜಿ ಮಂಡಕುಲ ಅಂತ ಒಂದು ಗಾದೆ ಮಾತನ ಐತ್ರಿ, ಹಳೆ ಮಾತು. ಹಂಗಾಗಿ ಸಜ್ಜಿ ನಾವು ಬಡವ್ರ ಪೀಕನ ಅಂತಾರ, ಹಂಗೆ ಹಾಂ ಬಡವ್ರ ಪೀಕ್ ಅಂತಾರೆ.
ಹೌದ್ರಿ, ಬಡವ್ರ ಪೀಕ್ ಅಂತ.
ಹಂಗಾಗಿ ನಾವು ಸಜ್ಜಿನ ಹಾಕ್ತಿರಿ ಫೇಮಸ್ ಮಾಡ್ತೀವಿ ಬ್ಯಾಸ್ಗೆ ಟೈಮ್.
ಅದು ಹೊರವಲ್ ಅಂದ್ರೆ ಮಳೆ ಆಶ್ರಿತ ಮಳೆ ಇದೆ ಅಂತಾರ, ನೀವು ನೀರಾವರಿಗೆ ಹಾಕ್ಯಂತ್ರಿ, ಅದ್ರ ಸಲುವಾಗಿ ಬ್ಯಾಸಿಗೆ ನೀರಿಲ್ಲ ಹಾಕ್ಯಂತ್ರಿ.
ಹಾಂ ಹಾಂ, ನೀರು ಕಮ್ಮಿ ಐತಲ್ರಿ, ನೀರು ಮಳೆ ಇಲ್ದಕ್ಕೆ ನೀರು ಬೋರ್ವೆಲ್ಲಲ್ಲಿ ನೀರು ಕಮ್ಮಿ ಆಗಿ ಈ ಪೀಕ್ ಆದ್ರೆ ನಡಿತೈತೆ ಅನ್ನೋ ಒಂದು ಮೈಂಡ್ ಸೆಟ್ ಧೈರ್ಯದಿಂದ ಮಾಡ್ಕೊಂಡ್ರಿ.
ಧೈರ್ಯ. ಇದು ಬೆಳೆ ಐತಲ್ರಿ, ಹೈಟ್ ಐತಿ, ಮಲ್ಕೊಂಡಿಲ್ಲ, ಬಟ್ ಹೈಟ್ ಇದ್ರ ಮಲ್ಕೊಂಡ್ಬಿಡ್ತ ಅವಾಗ
ಹೌದು ಸರ್. ಅದು ಬೀಜದ ತಳಿ ಮೇಲೆ ಹೋಗಿ ಸರ, ಬೇರೆ ಬೇರೆ ಬೀಜ ತಂದು ಹೈಟ್ ಬೆಳೆದ ಐತಿ ಸರ್. ಅದೇನಾರು ತಂದು ಮತ್ತೆ ಹಾಕಿದ್ರೆ ಸ್ವಲ್ಪ ಗೊಬ್ಬರ ಜಾಸ್ತಿ ಮಾಡಿದ್ರೆ ಹೈಟ್ ಹೋಗಿ ಬೀಳೋ ಸಂಭವನ ಐತೆ ಸರ್.
ಅದು ನಮ್ಮ ರೈತರು
ಹಾಂ, ನಮ್ಗೆ ಮುಂಗಾರು ಮಳೆ ಗಾಳಿ ಮಳೆ ಜಾಸ್ತಿ ರೀ ಸರ್, ಬೀಳೋ ಸಂಭವನ ಚಾನ್ಸಸ್ ಜಾಸ್ತಿ ಇರ್ತಾವೆ ರೀ. ಈಗ ನಾವು ಅದ್ರಾಗ ನೋಡಿ ವಿಚಾರ ಮಾಡಿ ಸರ್, ಸ್ವಲ್ಪ ಹೈಟ್ ಕಮ್ಮಿ ಇರೋದ ತಗೊಂಡು ಸರ್ ಹಾಕಿ ಹಾಕಿ ಆಗಿದೆ.
ಮೀಡಿಯಂ ಬೆಳೆ ಆಯ್ಕೆ ಮಾಡ್ಕೊಂಡ್ರೆ ಅನುಕೂಲ ಅದು. ಆಮೇಲೆ ಇದು 75 ದಿನಕ್ಕೆ ಬರ್ತಂತ ಹೇಳಿದ್ರೆ ಅದು ಏನಾರ ಬೇಗ ಹೋದ್ರೆ ಏನಾಗುತ್ತೆ, ಲೇಟಾಗಿ ಹೋದ್ರೆ ಏನಾಗುತ್ತೆ?
ಹೌದು ಸರ್, 75. ಇದು ಮಿನಿಮಮ್ 75 ದಿನ ಅಂದ್ರೆ 80 ದಿನದ ಒಳಗೆ ರೀ. ಬೇಗ ಹೋದ್ರೆ ಲಾಸ್ ರೀ ನಮಗೆ, ಮತ್ತೆ ಅವು ಕಾಳು ಜಪ್ಪೆ ಆಗ್ತಿರ್ತದೆ, ಹಾಳುಗಳಾಗಿರ್ತದೆ.
ಕಾಲ್ಗಾಳಿ
ಮಿನಿಮಮ್ 75 ದಿನ ಹೇಳ್ತಾರೆ ಅವರು.
ಅದ್ರ ಮೇಲೆ ಆದ್ರೆ ಮಳೆ ಆದ್ರೆ ಉಟ್ಟು ಬಿಡ್ತಾರೆ.
ಅದ್ರ ಮೇಲೆ ಹಾಂ ಮಿದುಕಲ್ ಸರ್.
ಇದು ಭಾಳ ಮಿದುಕಿಲ್ಲ,
ಮಳೆ ಒಂದು ಮಳೆ ಎರಡು ಮಳೆ ಆದ್ರೆ ಏನು ಹುಟ್ಟಲ್ಲ ಸರ್. ಮಳೆ ಹತ್ತಿಗೆ ಅಂತಂದ್ರೆ ವಾರಗಟ್ಲೆ ತೆನೆಯಲ್ಲೇ ಹುಟ್ರಿ ಸರ್.
ತೆನೆಯಲ್ಲೇ ಹುಟ್ಟು ಬಿಡ್ತದೆ.
ಮೇಲತ್ತು ಒಣಗಿತಂದ್ರೆ ತೆನೆ ಸರ್, ಒಂದು ವಾರಗಟ್ಲೆ ತೆನೆ ಮಳೆ ಆತಂದ್ರೆ ಹುಟ್ಟತೈತೆ, ಚಾನ್ಸಸ್ ಇರುತ್ತೆ, ಹುಟ್ಟಕ್ಕೆ ಚಾನ್ಸಸ್ ಇರುತ್ತೆ. ಈಗ ಮಳೆ ಹೊಡೆದ್ರೆ ಏನಾಗಲ್ಲ ಸರ್, ಏನಾಗಲ್ಲ ರೀ.
ಈಗ ಏನಾಗ
ಒಂದು ಮಳೆ ಎರಡು ಮಳೆ ಹೊಡೆದ್ರೆ ಸರ್ ಏನೇನಾಗಲ್ಲ, ಹತ್ತಿಗೆ ಬಾರ್ದು
ಈಗ ಒಕ್ಕಲಿ ಮಾಡೋದು ಹೆಂಗ್ರಿ? ಅಲ್ರು ಸಣ್ಣ ಕಾಳು ಒಂದು 1 ಕ್ವಿಂಟಲ, 2 ಕ್ವಿಂಟಲ, 3 ಕ್ವಿಂಟಲ ನೀವು ಹೆಂಗೆ ಕಟಾವು ಮಾಡ್ಕೊಂತ ಹೆಂಗೆ ಆಳ್ ಹಚ್ಚಿ ಕೊಯ್ಕೊಂತೀರಿ?
ಅಕ್ಲೆ ಮಾಡೋದು. ಹೌದು ಸರ್, ಮೇಂಟೈನ್ ಮಾಡ್ತೀವಿ ಸರ್. ಮತ್ತೆ ಮೇಂಟೈನ್ ಮಾಡಕ್ಕೆ ಕಷ್ಟೇ ಫಲಿ, ಕಷ್ಟೇ ಫಲಿ, ಕಷ್ಟ ಪಡ್ಬೇಕು ಸರ್. ಹಾಂ, ಕಷ್ಟ ಪಡಕ್ಕೆ ಸರ್. ಮತ್ತು ಆಳು ನಮ್ಮ ಜೊತೆಗೆ ನಾವು ಮಾಡ್ಕೊಂಡು ಮೇಂಟೈನ್ ತೆನೆ ಕೊಯ್ತೀವಿ ಸರ್, ದುಂಡು ಹಾಕ್ಯಂದು ರಾಟಿಗೆನ ಹಾಕ್ಸ್ತಾರೆ ಸರ್.
ತೆನಿ ಕೊಯ್ಕೊಂತೀರಿ, ತುಂಡಿಗೆ ಹಾಕ್ಯಂತೀರಿ,
ಕೆಲವೊಬ್ಬರು ರೋಡ್ಗೆ ಹಾಕಿ ಟ್ರಾಕ್ಟ್ರಲ್ಲಿ ಓಡಾಡ್ಸಿ.
ಒಟ್ಟು ನಿಮ್ಮ ಅನುಕೂಲ ಆದ್ರೆ
ಈಗ ಮಳೆಗಾಲದಾಗ ಇದು ರಾಟಿಗೆ ಬೆಸ್ಟ್ ಸರ್, ಬೇಸ್ ರೀ.
ಬೆಸ್ಟ್.
ಅದಂದ್ರೆ ನಮ್ಮ ಕೈ ನಮ್ಮ ಹತೋಟಿಯಲ್ಲಿ ಇರಲ್ಲ ಸರ್. ರೋಡಿಗೆ ಹಾಕಿದ್ರೆ ಮಳೆ ಬರಲಿ ಬಿಡಲಿ, ಇದಂದ್ರೆ ನಮ್ಮ ಹತೋಟಿಗೆ ಇರುತ್ತೆ ಸರ್. ಹೊಚ್ಕೋಬೋದು ಮುಚ್ಕೋಬೋದು.
ಈಗ ಅಲ್ಲಿ ಹಾಕ್ಕೊಂಡು ಮಳೆ ಬಂತು ಎಲ್ಲ ಕೆಟ್ಟ ಹೋಗುತ್ತೆ, ಎಲ್ಲ ಕೆಟ್ಟ ಹೋಗ್ಬಿಟ್ರೆ
ಹಾಂ, ಮಳೆ ಬಂತಂದ್ರೆ ಸಮಸ್ಯೆ ರೀ. ಹಾಂ, ಕೆಟ್ಟೋಗೋ ಚಾನ್ಸ್ ಭಾಳ ಭಾಳ.
ಇಲ್ಲ ಅಂತಂದ್ರೆ ನೀವು ಒಮ್ಮೆಲೆ 7 ಎಕರೆನ ಕಟಾವು ಮಾಡ್ತೀರಾ?
ಹಾಂ, ನಮ್ಮ ಇಲ್ಲ ಸರ್, 2-3 ಎಕರೆ ಕಟಾವು ಮಾಡ್ತೀವಿ, ಹಂತ ಹಂತವಾಗಿ ಕಟಾವು ಮಾಡ್ತೇವೆ.
ಏನು ಹಂತ ಹಂತ ಮಾಡ್ಕೊಂಡು 2 ಎಕರೆ ಮಾಡ್ಕೊಂತ ಅದು ಮಾರಾಟ ಮಾಡ್ತಾರೆ, ಮತ್ತೆ 2 ಎಕರೆ ಮಾಡ್ತಾರೆ, ಅದ್ರಂಗೆ ಬೀಜ ಇಟ್ಟಿರ್ತೀರ ಒಂದು 7 7 ದಿವಸಕ್ಕೊಮ್ಮೆ, 7 ದಿವಸಕ್ಕೊಮ್ಮೆ.
ಹ್ಞೂ ಸರ, ಹಾಂ ಸರ್, ಹಾಂ ಸರ್. ಹಾಂ, ಅದ್ರಾಗ ಬೀಜನ ಹಂಗೆ ಇಟ್ಟಿರ್ತೀವಿ ಸರ್. ಹಾಂ ಹಾಂ ಸರ್.
ಅಂದ್ರೆ ಇದು ಒಕ್ಲಿ ಮಾಡಕ್ಕೆ ಒಂದು ವಾರ ತಗೊಂಡ್ಬಿಡ್ತೀರಿ.
ಈಗ ವಾರ 15 ದಿನ ಆಗುತ್ತೆ ರೀ, ಯಾಕಂದ್ರೆ ಸ್ವಲ್ಪ ಆಳಿನ ಸಮಸ್ಯೆ ಇರೋದಕ್ಕೆ.
ಮಾರ್ಕೆಟ್ ಏನು ಒಮ್ಮೆಲೆ ಕಳಿಸ್ತೀರಾ ಏನು ಆಸೆ ಕಳಿಸ್ತೀರಾ?
ಒಮ್ಮೆ ಒಮ್ಮೆಗೆ ಕಳಿಸ್ತಾರೆ, ಒಮ್ಮೆ ಕಳಿಸ್ತಾರೆ. ನಾವು ಸ್ಟಾಕ್ ಮಾಡ್ಕೊಂತ ಹಾಂ ಒಮ್ಮೆ ಕಳಿಸ್ತೀವಿ ರೀ ನಾವು.
ಅಂದ್ರೆ ನಿಮ್ಮ ಕೈಯ ದುಡ್ಡು ಉಳಿತೈತಿ. ನೋಡ್ರಿ, ಯಾವತ್ತು ರೈತರು ಎಷ್ಟು ಜಾಣರಿರ್ತಾರ ಅನ್ನೋಕೆ ನಾವು ಒಂದು, ಯಾಕಂದ್ರೆ ಬ್ಯಾಸಿಗೆ ಇವ್ರು ಹಾಕಿದ್ದು ಬರೀ 75 ಹಿಂದಂದ್ರೆ ಇದು ಮೇ, ಅಂದ್ರೆ ಮಾರ್ಚ್ ಕೊನೆಗೆ ಅಥವಾ ಏಪ್ರಿಲ್ ಮೊದಲನೇ ವಾರದಾಗ ಇವರು ಬೀಜ ಇರ್ತದೆ.
ಹಾಂ ಸರ್. ಹೌದು.
ಅದು ಎಂಥ ಬಿಸಿಲು ಅಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಾಗ 43, 42 ಡಿಗ್ರಿ ಸೆಲ್ಸಿಯಸ್ ತನಕ, ಅದಕ್ಕಿಂತ ಕಡಿಮೆ ಇಲ್ಲ.
ಬಿಸಿಲು ರೀ, ಬೆಟ್ಟನ್ ಬೇಸಿಗೆ ರೀ. ಹೌದು ಸರ್. ಹೌದು ಸರ್.
ಅಂತಂದ್ರೆ ಇವತ್ತು ಎಕರೆಗೆ 40 ಕ್ವಿಂಟಲ್ ಅಷ್ಟು ಸಜ್ಜಿ ಬೆಳೆದು, ಜೊತೆಗೆ ನಾವು 1 ಎಕರೆ ಅಲ್ಲ, 2 ಎಕರೆ, 7 ಎಕರೆವರೆಗೆ ಸಜ್ಜಿ ಹಾಕೊಂಡು 300 ಕ್ವಿಂಟಲ್ ಬೆಳೆಯುವಂಥ ರೈತರ ಇದು ವಿಡಿಯೋ ಸಂಪೂರ್ಣ ನೋಡ್ರಿ. ನೋಡಿದ್ರೆ ಮಾತ್ರ ಅದನ್ನ ಯಾವ ಥರ ನಿರ್ವಹಣೆ ಮಾಡ್ಬೋದು ಒಂದು ನಿಮಗೂ ಒಂದು ಇದಾಗುತ್ತೆ.
ಒಂದು ಮೆಸೇಜ್
ಯಾಕಂದ್ರೆ ನಾವು
ರೈತರಿಗೆ, ರೈತ ಬಾಂಧವರಿಗೆ ನಮ್ಮ ಮನವಿ ಏನಪ್ಪ ಅಂತಂದ್ರೆ, ರೈತರು ಯಾರ ಹತ್ರ ಹೋಗಿ ಕೈ ಚಾಚಬಾರ್ದು ಸರ್. ರೈತರೇ ಗೌರ್ಮೆಂಟ್ ಸಾಲ ಕೊಡಂಗೆ ಆಗ್ಬೇಕು ಅನ್ನೋದು ಈ ವಿಡಿಯೋ ಮೂಲಕ ನಮ್ದೊಂದು ಮೆಸೇಜ್ ಸರ್.
ಒಟ್ಟು ದುಡಿದ್ರೆ ಮಾತ್ರ ದುಡ್ಲಾರ್ದೆ ನಮ್ಗೆ ಸಾಧ್ಯ ಇಲ್ಲ.
ದುಡಿದ್ರೆ ಮಾತ್ರ. ದುಡಿಬೇಕು ಸರ್, ದುಡಿದ್ ಸರ್.
ಯಾವಾಗಲೂ ದುಡಿದ್ರೆ ಮಾತ್ರ ನಾವು ಯಾರಿಗಾರ ಸಾಲ ಕೊಡ್ತೀವಿ.
ಹೌದು ಸರ್, ಹೌದು ಸರ್.
ದುಡ್ಲಾರ್ದೆ ನಾವು ಮನೆಗಿದ್ರೆ ನಾವು ಸಾಲಗಾರ.
ಇದೊಂದ್ರೆ ನಮ್ಮದು ಮನಸ್ಸಿನ ಮಾತು ಸರ್ ಇದು.
ಇಲ್ರಿ, ನಾವು ದುಡ್ಲಿಲ್ಲ ಅಂದ್ರೆ ನಾವು ಸಾಲಗಾರಕ್ಕೆ, ದುಡಿದ್ರೆ ನಾವು ಸಾಲ ಇನ್ನೊಬ್ರಿಗೆ ಕೊಡಂಗಕ್ಕೆ.
ಏನು ಹೌದು ಸರ್, ಹೌದು ಸರ್. ಏನಾದ್ರು ಕೊಡಕ್ಕೆ ಸರ್ ನಾವು ಅದೇ
ಇದು ಬರ್ಬೇಕಪ್ಪ ಅಂದ್ರೆ ಬ್ಯಾಸಿಗೆ ಆಗಿರ್ಬೋದು, ಸುಗ್ಗಿ ಆಗಿರ್ಬೋದು, ಯಾವ್ದಂದ್ರೆ ಮುಂಗಾರು ಆಗಿರ್ಬೋದು, ಹಿಂಗಾರು ಆಗಿರ್ಬೋದು, ಅಥವಾ ಬೇಸಿಗೆ ಸಂದರ್ಭದಲ್ಲಿ ನಾವು ಯಾವುದೇ ಕಷ್ಟಪಟ್ಟು ಹೊಲ ನಿಂತು ಬೆಳೆ ಬೆಳೆದಂದ್ರೆ ಒಳ್ಳೆ ಬೆಳೆ ನಮ್ಗೆ ಸಿಕ್ಕ ಸಿಗುತ್ತಾ, ಭೂಮಿ ತಾಯಿ ನಮ್ಮ ಕೈ ಹಿಡಿತಾಳೆ ಅನ್ನೋ ಒಂದು ಈ ಮಾಹಿತಿ ತಮಗೆ ಲೈಕ್, ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಭರವಸೆ, ಫುಲ್ ಭರವಸೆ. ಶೇರ್ ಮಾಡಿ.
ಧನ್ಯವಾದ.
ಧನ್ಯವಾದ, ನಮಸ್ತೆ.